ಇವಾಗ ನೋಡ್ರಿ, ನಾನು ತಮ್ಮನ್ನಾಗ ಮತ್ತು ಸಾನ್ಯಾಗ ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದೆ ರೀ. ಮನೆಗೆ ಬಂದು ಇಲ್ಲಿ ನೀನು ತೊಗೊಂಬಂದಿದ್ನಲ್ಲ ರೀ, ಮೊಳಕೆ ಹೊಡೆದದ್ದು ಹೆಸ್ರು ಕಾಳು ರೀ, ಅದ್ರ ಪಲ್ಯ ಮಾಡಿದೆ ರೀ. ಆಮೇಲೆ ಬಿಸಿ ರೊಟ್ಟಿ ಮಾಡಿದೆ, ಅನ್ನ ಮಾಡಿದೆ ರೀ. ಆಮೇಲೆ ಇಲ್ಲಿ ನೋಡ್ರಿ, ಮಾವಿನಕಾಯಿ ತೊಗೊಂಬಂದ್ನಲ್ಲ ರೀ ನಿನ್ನೆ, ಒಂದು ಮಾವಿನಕಾಯಿ ತೊಗೊಂಬಂದು ಈ ಥರ ಮಾಡ್ಕೊಂಡು ಇಟ್ಕೊತೀವಿ ನಾವು. ಅಂದಾಗ ಒಂದೊಂದು ಹಚ್ಕೊಂಡು ತಿಂತೀವಿ ನೋಡ್ರಿ. ಇದು ಖಾರ, ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕೀನಿ, ಸ್ವಲ್ಪ ಸಕ್ಕರೆ ಹಾಕೀನಿ ರೀ. ರೊಟ್ಟಿ ಒಳಗೆ ಅಂದಾಗ ಭಾಳ ಟೇಸ್ಟ್ ಆಗ್ತಾರೆ ಇದು. ಈ ಥರ ಮಾಡಿ ಇಟ್ಕೊಂಡಿಪ್ಪ ಅಂದ್ರೆ. ಇವಾಗ ನೋಡ್ರಪ್ಪ, ಇಲ್ಲಿ ಅಮ್ಮಾರ ನಮ್ಗೆ ಹೋಳ್ಗೆ ಒಂದು 3 ಹೋಳ್ಗೆ ಕೊಟ್ಟಿದ್ರಿ. ಆಮೇಲೆ ಬಜ್ಜಿ ಬದ್ನಿಕಾಯಿ ಪಲ್ಯ ಇಟ್ಟು ಕೊಟ್ಟಿದ್ರಿ ತಾಟೊಳಗೆ. ನೀವು ಹೋಳಿಗೆ ಉಣಿವಲ್ರಿ, ಏನೋ ಹೋಳಿಗೆ ಉಣ್ಯಾಗ ಕಾಮಣ್ಣ ಸುಟ್ಟ ಮೇಲೆ ಹೋಳ್ಗೆ ಮಾಡ್ಬೇಕಂತ್ರಿ. ಹುಡುಗರು ಹೊಯ್ಕೊಂತಾವಲ್ರಿ, ಹೊಯ್ಕೊಂಡರ್ ಬಾಯಾಗ ಹೋಳ್ಗೆ ತುಪ್ಪ ಅಂತೇಳಿ ಅದೇನೋ ನೇಮ್ ಐತಂತ್ರಿ, ಅದಕ್ಕೆ ಹೋಳ್ಗೆ ಮಾಡಿದ್ರಂತ್ರಿ. ಈಗ ಕೊಟ್ಟು ಕಳಿಸಿದ್ರು ನೋಡ್ರಪ್ಪ ಬಿಸಿ ಬಿಸಿ ಹೋಳ್ಗೆ, ಆಮೇಲೆ ಬಜ್ಜಿ ಬದ್ನಿಕಾಯಿ ಪಲ್ಯನು ಭಾಳ ಟೇಸ್ಟ್ ಆಗ್ಯಾವ್ರಿ. ಹೋಳ್ಗೆನೂ ಟೇಸ್ಟ್ ಆಗ್ಯಾವು, ಬಜ್ಜಿನೂ ಟೇಸ್ಟ್ ಆಗ್ಯಾವ್ರಿ. ಈಗ ನೋಡ್ರಿ, ನಾನು ಕಾರ್ಟೂನ್ ವಿಡಿಯೋ ಮಾಡಕತ್ತಿದ್ದೆ ರೀ. ಕಾರ್ಟೂನ್ ವಿಡಿಯೋ ಮಾಡೋದಂತ್ರ ಆತ್ರಿ. ಟೈಮ್ ಆಗಲಿ 5 ಗಂಟೆ ಆತ್ರಿ. ಮತ್ತು ನಳನೂ ಬಂದತ್ರಿ. ಮತ್ತು ಇವತ್ತು ಹೋಳಿ ಹುಣ್ಣಿ ಒಂದು ಐತ್ರಿ. ಏನಾದ್ರು ಸ್ವಲ್ಪ ಸ್ಪೆಷಲ್ ಅಡುಗೆ ಮಾಡಿದ್ರ ಆತಂತ ಹೇಳಿ ಮಾಡ್ಕೊಂಡೀನಿ ರೀ. ನೋಡೋಣ ರೀ, ಟೈಮ್ ಸಿಕ್ತಂದ್ರೆ ಒಂದು ಸ್ವಲ್ಪ ಏನಾರು ಮನ್ಯಾಗ ಸ್ವೀಟ್ ಮಾಡ್ತೇನೆ ರೀ. ಅದನ್ನ ಇದನ್ನ ಅಂತಲ್ರಿ, ಏನಾದ್ರು ಸ್ವಲ್ಪ ಮಾಡ್ತೇನೆ ರೀ ಸ್ವೀಟ್. ಬೆಲ್ಲ ಅದು ಐತ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಸಾರು ಖಾಲಿ ಆಗೈತ್ರಿ. ಈಗ ಫಸ್ಟ್ ಸಾರು ಮಾಡ್ತೇನೆ ರೀ, ನುಗ್ಗಿಕಾಯಿ ಸಾರು. ಈಗ ನೋಡ್ರಿ, ನುಗ್ಗಿಕಾಯಿ ಸಾರು ಮಾಡಕ್ಕೆ ಇಲ್ಲಿ ಬ್ಯಾಳೆ ಹಾಕಕತ್ತೇನೆ ರೀ. ಬರೀ ಬ್ಯಾಳೆ, ಅರ್ಶಿನ ಪುಡಿ ಮತ್ತು ಒಳ್ಳೆ ಎಣ್ಣೆ ಹಾಕಿ ಇದನ್ನು ಕುದಿಯಕ್ಕೆ ಇಟ್ಬಿಡ್ತೀನಿ ರೀ. ಯಾಕಂದ್ರೆ ಅವು ಜವಾರಿ ಬೇಳೆ ಅಲ್ರಿ, ಲಘುನ ಕುದಿಯಂಗೆ ಇಲ್ರಿ. ಹಿಂಗೆ ಅರ್ಶಿನ ಪುಡಿ ಎಣ್ಣೆ ಹಾಕಿ ಇಟ್ಕೊಂಡ್ರೆ ಒಂದು 2-3 ಸೀಟಿಗೆ ಅಂದ್ರೆ ಹಣ್ಣು ಹಣ್ಣು ಆದಂಗೆ ಆಗ್ಬಿಡ್ತಾವೆ ರೀ. ಅದಕ್ಕೆ ಫಸ್ಟ್ ಹಾಕಿಡ್ತೀನಿ ರೀ. ಇಲ್ಲಿ ನೋಡ್ರಿ, ನಾವು ಫಸ್ಟ್ ನುಗ್ಗಿಕಾಯಿ ಸಾರು ಮಾಡ್ಕೋಬೇಕಪ್ಪ ಅಂತಂದು ಹೇಳಿದ್ರೆ ಫಸ್ಟ್ ನುಗ್ಗಿಕಾಯಿನ ಕುದಿಯಕ್ಕೆ ಹಾಕೋಬೇಕ್ರಿ. ಈ ಥರ ಸಣ್ಣ ಹೆಚ್ಕೊಂಡು ಅದ್ರ ಮ್ಯಾಗಿನ ಸಿಪ್ಪಿ ಸೊಸ ಸೊಸ ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ತೆಗಿಬೇಕ್ರಿ. ಯಾಕಂದ್ರೆ ಅವು ಮ್ಯಾಲೆ ಸಿಪ್ಪಿ ತನ ಲಘು ಕುದಿಯಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಸ್ವಲ್ಪ ತೆಗ್ದಿದ್ದೆ ರೀ. ಈಗ ನುಗ್ಗಿಕಾಯಿ ಕುದ್ಬಿಟ್ಟವ್ರಿ, ಅವನ್ನ ಸಾರು ಮಾಡೋಣ ರೀ. ಆಮೇಲೆ ಇಲ್ಲಿ ನೋಡ್ರಿ, ಸ್ವಲ್ಪ ನುಗ್ಗಿಕಾಯಿ ಕುದ್ದಿದ್ವನ ತೆಗ್ದೀನಿ ರೀ. ಈಗ ಅದಕ್ಕೆ ಒಂದಿಷ್ಟು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ ರೀ. ಆಮೇಲೆ ಟಮಾಟೆ ಹಣ್ಣು ಇವೆಲ್ಲ ಎದಕ್ಕಪ್ಪ ಅಂತ ಹೇಳಿದ್ರೆ ನುಗ್ಗಿಕಾಯಿ ಫ್ರೈ ಪಲ್ಯ ಮಾಡ್ಕೊಂಬಿಡಣ್ರಿ. ಸ್ವಲ್ಪ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ, ಮಸ್ತ್ ಆಗ್ತೈತೆ ರೀ. ಅದು ಹೆಂಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ ಫ್ರೆಂಡ್ಸ. ಫಸ್ಟ್ ಒಂದು ಬಾಳ್ಗೆನ ಕಾಯಕ್ಕೆ ಇಟ್ಟಿದ್ದೆ ನಾನು ಎಣ್ಣೆ ಹಾಕಿ. ಅದು ಎಣ್ಣೆ ಕಾದ್ಮೇಲೆ ಈಗ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕೀನಿ ರೀ. ಈಗ ಈ ಉಳ್ಳಾಗಡ್ಡೆನ ಚಲೋ ಹೊತ್ನ್ಯಾಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡಣ್ರಿ. ಅಂದ್ರೆ ಸ್ವಲ್ಪ ಗೋಲ್ಡನ್ ಕಲರ್ ಬರಲಿ ರೀ. ಅದು ಕರ್ಕರ ಅಂದ್ರೆ ಪಲ್ಯ ಚಲೋ ಆಗಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಫ್ರೈ ಆಗಲಿ ರೀ. ಉಳ್ಳಾಗಡ್ಡೆ ಫ್ರೈ ಆದಮೇಲೆ ಒಂದು ಸಣ್ಣ ಟಮಾಟೆ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಈಗ ಅದನ್ನು ಹಾಕಿ ನೋಡಿರಿ, ಅದು ಸ್ವಲ್ಪ ಮೆತ್ತಗಾಗಲಿ ರೀ ಎಣ್ಣೆ ಒಳಗೆ. ನೋಡಿರಿ, ಉಳ್ಳಾಗಡ್ಡೆ ಫ್ರೈ ಆದ್ರೆ, ಟಮಾಟೆ ಹಣ್ಣು ಫ್ರೈ ಆದ ರೀ. ಆ ಬಳಿಕ ಈ ನುಗ್ಗಿಕಾಯಿನ ಇದ್ರೊಳಗೆ ಹಾಕೊಳ್ಳೋಣ ರೀ.
ನುಗ್ಗಿಕಾಯಿ ಹಾಕಿ ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಕೈ ಆಡಿದೆ ರೀ. ಈಗ ನೆಕ್ಸ್ಟ್ ಏನು ಹಾಕ್ಬೇಕಪ್ಪ ಅಂದ್ರೆ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕೋಣ್ರಿ. ಆಮೇಲೆ ಖಾರ ಹಾಕೋಣ್ರಿ, ಒಣ ಖಾರ ಪುಡಿ ರೀ. ಸಾರು ಉಂಡು ಬೇಜಾರಾಗಿತ್ತಪ್ಪ ಅಂದ್ರೆ ಈ ಥರ ರೊಟ್ಟಿ ಒಳಗೆ ಪಲ್ಯ ಮಾಡ್ಕೊಂಡ್ರೆ ಮಸ್ತ್ ಆಗ್ತೈತೆ ರೀ. ಆಮೇಲೆ ಗರಂ ಮಸಾಲ ರೀ, ಧನಿಯಾ ಪೌಡ್ರು ಒಂದು ಸ್ವಲ್ಪ ಹಾಕೋಣ್ರಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಧನಿಯಾ ಪೌಡರ್. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕೋಬೇಕ್ರಿ. ಯಾಕಂದ್ರೆ ಫಸ್ಟ್ ನುಗ್ಗೆಕಾಯಿ ಕುದಿಯಕ್ಕೆ ಇರ್ತೀವಲ್ಲ ರೀ, ಅವಾಗ ಸ್ವಲ್ಪ ಉಪ್ಪು ಹಾಕಿದ್ದಿರ್ತೈತೆ ರೀ, ಅದಕ್ಕೆ ಸ್ವಲ್ಪ ಹಾಕೊಂಡ್ರೆ ಆಮೇಲೆ ಬೇಕಂದ್ರೆ ಟೇಸ್ಟ್ ಮಾಡಿ ಮತ್ತೊಂದು ಸ್ವಲ್ಪ ಉಪ್ಪು ಹಾಕೊಂಡು ನಡಿತೈತೆ ರೀ. ಈಗ ಇದನ್ನು ಅಷ್ಟೊಂದು ಚಲೋತ್ನಾಗ ಕೈ ಆಡ್ಬಿಡ್ತೇನೆ ರೀ. ಈಗ ನೋಡಿರಿ ಎಲ್ಲ ಹಾಕಿ ನಾನು ಚಲೋತ್ನಾಗ ಕೈ ಆಡಿದೆ ರೀ. ಆಮೇಲೆ ಇಲ್ಲಿ ನಾನು ನೀರು ಹಾಕೊಳಕತ್ತಿಲ್ಲ ರೀ. ನೀರು ಹಾಕೊಂಡ್ವಂದ್ರೆ ಸ್ವಲ್ಪ ಅದು ಉಳ್ಳಾಗಡ್ಡಿ ಏನರವು ಸ್ವೀಟ್ ಸ್ವೀಟ್ ಆದಂಗೆ ಆಗಿಬಿಡ್ತಾವೆ ರೀ ಅದ್ರೊಳಗಿನ. ಅದಕ್ಕೆ ಫಸ್ಟಿಗೆ ನುಗ್ಗಿಕಾಯಿನ ಫ್ರೈ ಮಾಡ್ಕೊಂಡಿರ್ತೀವಲ್ಲ ರೀ, ಮತ್ತು ನೀರು ಹಾಕಿ ಅದನ್ನು ಕುದಿಸ್ಕೊಳ್ಳೋದೇನು ಬ್ಯಾಡ್ರಿ. ಇಷ್ಟ ಎಣ್ಣೆ ಒಳಗೆ ಒಂದು 5-10 ನಿಮಿಷ ಕುದಿಸ್ಕೊಂಬಿಟ್ವು ಅಂದ್ರೆ ನುಗ್ಗಿಕಾಯಿ ಫ್ರೈ ಪಲ್ಯ ಮಸ್ತ್ ಟೇಸ್ಟಾಗಿ ರೆಡಿ ಆಗ್ತೈತೆ ನೋಡಿರಿ. ಸಾರು ಮಾಡಕ್ಕೆ ನೋಡಿರಿ ಬ್ಯಾಳೆ ಕುದಿಯಕ್ಕೆ ಹಾಕಿದ್ನಲ್ರಿ, ಬ್ಯಾಳೆ ಕುದ್ದು ಬಿಟ್ಟಾವ್ರಿ. ಈಗ ಇದಕ್ಕೆ ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿಬಿಡೋಣ ನೋಡಿರಿ. ಬ್ಯಾಳೆ ಎಷ್ಟು ಚಲೋ ಕುದ್ದು ಅಂದ್ರೆ ಅದು ಈ ಥರ ಕುದ್ದು ಬಿಡ್ತಾವೆ ನೋಡ್ರಿ ಅವು. ಅರ್ಶಿನ ಪುಡಿ ಎಣ್ಣೆ ಹಾಕಿಟ್ಟಿವಪ್ಪ ಅಂದ್ರೆ. ಈಗ ನೋಡಿರಿ ನಾನು ಬ್ಯಾಳೆ ಒಳಗೆ ಒಂದು 4ರಿಂದ 5 ಟಮಾಟೆ ಹಣ್ಣು ಹಾಕಿದೆ ರೀ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಆಮೇಲೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಹಾಕೀನಿ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ ಇದ್ರೊಳಗನ. ಅರ್ಶಿನ ಪುಡಿ ಅಂತ ಮೊದ್ಲು ಹಾಕಿದ್ದಿತ್ತು ರೀ. ಆಮೇಲೆ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕೊಳ್ಳೋಣ ರೀ. ಈಗ ಇದನ್ನು ಮತ್ತೊಂದು 2 ಸೀಟಿನ ಮಾಡ್ಸೋಣ ರೀ. ಅಂದ್ರೆ ಟಮಾಟೆ ಹಣ್ಣು ಅವೆಲ್ಲ ಚಲೋತ್ನಾಗ ಕುದ್ದು ಬಿಡ್ತಾವಲ್ಲ ರೀ, ಮಸ್ತ್ ಬಿಟ್ಟು ಅಂದ್ರೆ ಏನು ಬ್ಯಾಳೆ ಬ್ಯಾಳೆ ಉಳಿಯಂಗಿಲ್ಲ ರೀ, ಮಸ್ತ್ ಆಗ್ತೈತೆ ರೀ, ಮಂದಗೆ ಆಕತ್ರಿ ಸಾರು, ಟೇಸ್ಟ್ ಆಗ್ತೈತೆ ರೀ. ಅವು ಬ್ಯಾಳೆ ಬ್ಯಾಳೆ ಹಂಗೆ ಇದ್ವು ಅಂದ್ರೆ ಚಲೋನ ಆಗಂಗಿಲ್ಲ ರೀ ಸಾರು. ಸಾನಿಯಾ, ಹೆಂಗದು ಇವತ್ತು ಎಕ್ಸಾಮ್?
ಮಸ್ತಾಗ.
ಎಷ್ಟು ಎರಡದು ಮೂರಿದ್ವು ಇವತ್ತು? ಮೂರು ಎರಡಿದ್ವನ?
ಎರಡು.
ಇನ್ನೂ ಎಷ್ಟು ಅದಾವು?
ಇನ್ನೂ ಮೂರು ಅದಾವ.
ಹೌದನ? ಇನ್ನೂ ಮೂರು ಅದಾವ? ನಾಳೆ ಎಷ್ಟು? ಎರಡು ಒಂದು?
ಎರಡು.
ನಾಳೆ ಎರಡು, ನಾಡ್ದು ಒಂದನ? ಚಲೋ ಆತು ಬಿಡು. ತಮ್ಮನ್ನ ನಾಳೆಲಿಂತ್ರ ಸುಟ್ಟಿ.
ಇವತ್ತಿಂದ ಸೂಟಿ.
ಈಗ ತಗೊಂಬಂದೆ ಹೋಗಿ ಸವ್ಕಾರ ಮತ್ತು ಎಣ್ಣೆ ತೊಗೊಂಬಂದೆ.
ಮತ್ತೆ ನಾಡ್ದಲ್ಲಿ ಹೋಗ್ಬೇಕಲ್ಲ. ಆ ಮಮ್ಮಿ.
ಆಮೇಲೆ ಹಾಂ
ಮಮ್ಮಿ. ಮತ್ತೆ ನಾಡ್ದಲ್ಲಿ ಹೋಗ್ಬೇಕಲ್ಲ.
ಆಮೇಲೆ ಹೆಸರು ಬೇಳೆ ತೊಗೊಂಬಂದಾಳ್ರಿ ಇಲ್ಲಿ. ಇದು ನೋಡ್ರಿ, ಈಗ ನಾನು ಬ್ಯಾಳೆ ಮತ್ತೊಮ್ಮೆ ಕುದಿಯಕ್ಕೆ ಇಟ್ಟಿದ್ನಲ್ರಿ, ಎಲ್ಲ ಟಮಾಟೆ ಹಣ್ಣನ್ನು ಹಾಕಿ ಇದಂತರ ಮಸ್ತ್ ಕುದ್ಬಿಟ್ಟವ್ರಿ. ಈಗ ಇದನ್ನು ಮಸ್ತ್ ರೀ. ಈಗ ನಾನು ಸಾನಿಯಾ ನನ್ನ ಫೋನ್ ತೊಗೊಂಡು ಅಂಗಡಿಗೆ ಹೋಗಿದ್ಲು ರೀ, ಅವಾಗ ಮಸ್ತ್ ಇಟ್ಟಿದ್ದು ನಾನು. ಆಮೇಲೆ ನೋಡ್ರಿ ಇಲ್ಲಿ ಇನ್ನೊಂದು ಸ್ವಲ್ಪ ನುಗ್ಗಿಕಾಯಿ ಅದ ರೀ. ನುಗ್ಗಿಕಾಯಿ ಕುದಿಯಕ್ಕೆ ಇಟ್ಟಿತ್ತಲ್ಲ ರೀ, ಅವ ನೀರನ್ನು ಹೊಳ್ಳಿ ಸಾರಿಗೆ ಹಾಕೊಂಬಿಡ್ಬೇಕ್ರಿ. ಅವನ್ನ ಚೆಲ್ಬಾರ್ದ್ರಿ ನೀರು. ಯಾಕಂದ್ರೆ ಫಸ್ಟಿಗೆ ನಾವು ನುಗ್ಗಿಕಾಯಿ ತೊಳೆದು ಆಮೇಲೆ ಕುದಿಯಕ್ಕೆ ಇಟ್ಟಿರ್ತೀವಲ್ಲ ರೀ, ಆ ನೀರನ್ನು ಇದನ್ನು ಮಾಡ್ಬಾರ್ದು, ಚೆಲ್ಬಾರ್ದು ರೀ. ಆ ನೀರು ಹಾಕಿದ್ರನ ಸಾರು ಟೇಸ್ಟ್ ಆಗೋದ್ರಿ. ಯಾಕಂದ್ರೆ ನುಗ್ಗಿಕಾಯಿ ಕುದ್ದು ಕುದ್ದು ಎಲ್ಲನೂ ರಸ ಆ ನೀರೊಳಗೆ ಬಿಟ್ಬಿಟ್ಟಿರ್ತೈತೆ ರೀ. ಈಗ ನೋಡ್ರಿಪ್ಪ, ನಾನು ಒಂದು ಡಬ್ರಿ ಒಳಗೆ ಸಾರಿಗೆ ಒಗ್ಗರಣೆ ಕೊಟ್ಟೆ ರೀ. ಈಗ ಅದನ್ನು ಒಗ್ಗರಣೆ ಕೊಟ್ಟು ಅದು ಒಂದು ಸ್ವಲ್ಪ ಪಳ ಪಳ ಕುದಿಬೇಕ್ರಿ. ಅದು ಕುದ್ಮೇಲೆ ಇಳಿಸ್ಬಿಡ್ತೇನೆ ರೀ. ಈಗ ಅದನ್ನು ಕುದಿಯಕ್ಕೆ ಬಿಟ್ಟು ನೋಡಿರಿ ನಾನಿಲ್ಲಿ.
ಈಗ ನೋಡ್ರಿ, ಇದನ್ನು ಹೆಸ್ರು ಬ್ಯಾಳಿನ ಚಲೋ ಹೊತ್ನ್ಯಾಗ ಹಸಿ ಮಾಡ್ಕೊಂಡು ಅವನ್ನೆಲ್ಲ ಕ್ಲೀನಾಗಿ ನೋಡ್ಕೊಂಡು ಈಗ ಇದನ್ನು ಹುರಿಯಾಕತ್ತೀನಿ ರೀ ನಾನು. ಸ್ವಲ್ಪ ಇವನ್ನ ಹುರ್ಕೊಳ್ಳೋಣ ರೀ. ಇದು ಯಾಕಪ್ಪ ಅಂತಂದು ಹೇಳಿದ್ರೆ ಇದನ್ನು ಹೆಸ್ರು ಬ್ಯಾಳೆ ಪಾಯಸ ಮಾಡಾಕತ್ತೀನಿ ರೀ ನಾನು. ಅದಕ್ಕೆ ಇಲ್ಲಿ ಹೆಸ್ರು ಬ್ಯಾಳೆ ಪಾವು ಕಿಲೋ ತೊಗೊಂಡಿನಿ ನಾನು. ಪಾವು ಕಿಲೋದ ಹೆಸ್ರು ಬ್ಯಾಳಿದು ಪಾಯಸ ಮಾಡಾಕತ್ತೀನಿ ನೋಡಿರಿ. ಇವನ್ನ ಸ್ವಲ್ಪ ಹುರ್ಕೊಳ್ಳೋಣ ರೀ. ಹುರಿದಪ್ಪ ಅಂದ್ರೆ ಟೇಸ್ಟ್ ಆಗ್ತಾವ್ರಿ ಅದಕ್ಕೆ ರೀ. ಇವಾಗ ನೋಡಿರಿ, ಹೆಸ್ರು ಬ್ಯಾಳೆ ಅಂತ ಚಲೋ ಹೊತ್ನಂಗೆ ಕೆಂಪಾಗಂಗೆ ಹುರ್ಕೊಂಬಿಟ್ಟೆ ರೀ. ಈಗ ನಾನು ಗ್ಯಾಸನ್ನು ಬಂದ್ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ರಿ, ನಾವು ಹುರಿದಿದ್ವಲ್ಲ ರೀ, ಅದ ಹೆಸ್ರು ಬ್ಯಾಳಿಗೆನ ನಾವೀಗ ನೀರು ಹಾಕೀವಿ. ಯಾಕಂದ್ರೆ ಒಂದು ಸಲ ತೊಳಿಬೇಕು ರೀ ಇವನ್ನ. ತೊಳೆದ್ಮೇಲೆ ಕುದಿಯಕ್ಕೆ ಇಡ್ಬೇಕು ರೀ. ಫಸ್ಟಿಗೆ ತೊಳೆದ್ವಿ ಅಂದ್ರೆ ಹಸಿ ಇರ್ತಾವಲ್ಲ ರೀ, ಹಾಗಾಗಿ ಸ್ವಲ್ಪ ಹುರ್ಕೊಂಡು ತೊಳ್ಕೊಂಬಿಟ್ರೆ ಭಾಳ ಚಲೋ ರೀ. ಸುಡ್ತಾವ್ರಿ ಇವು. ಸ್ವಲ್ಪ ಕಿವುಚ್ ಕಿವುಚ್ ಈ ಥರ ತೊಳೆದು ಒಂದು ನೀರಲ್ಲಿ ತೊಳೆದು ಆಮೇಲೆ ಬೇರೆ ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡೋಣ ರೀ. ಈಗ ನೋಡಿರಿ, ನಾನು ಕುದಿಯಕ್ಕೆ ಇಟ್ಟೆ ರೀ. ಮತ್ತು ಬೇರೆ ನೀರು ಹಾಕಿ ಇವನ್ನ ಹಣ್ಣಾಗಂಗೆ ಕುದಿಸ್ಕೊಂಬಿಡೋಣ ರೀ. ನೀವು ಕುಕ್ಕರ್ ಒಳಗೆ ಹಾಕ್ಬೋದು ರೀ. ಈ ಕುಕ್ಕರ್ ನಾನೀಗ ಸಾರು ಮಾಡಿದ್ನಲ್ರಿ, ಮತ್ತು ಖಾರ ಖಾರ ಆಗ್ಬಾರ್ದು ಅಂತೇಳಿ ನಾ ಇಲ್ಲಿ ಡಬ್ರಿ ಒಳಗನ ಕುದಿಯಕ್ಕೆ ಇಡಾಕತ್ತೀನಿ ರೀ. ಅವೇನು ಹೆಸ್ರು ಬೇಳೆ ಲಘು ಕುದಿತಾವು. ಬೇಕಂದ್ರೆ ನೀವು ಕುಕ್ಕರ್ನಾಗ ಹಾಕಿ ಒಂದೆರಡು ಸೀಟಿನ ಮಾಡಿಸ್ಕೊಬೋದು ರೀ. ನೋಡ್ರಪ್ಪ, ನಾನು ಹೆಸ್ರು ಬ್ಯಾಳಿನ ಕುದಿಯಾಕ ಡಬ್ರಿ ಒಳಗೆ ಹಾಕಿದ್ದೆ ರೀ, ಆದ್ರೆ ಅವು ಲಘು ಕುದಿಲಿಲ್ಲ ರೀ. ಹಾಗಾಗಿ ಕುಕ್ಕರನ್ನು ಕ್ಲೀನಾಗಿ ತೊಳ್ಕೊಂಬಂದು ಮತ್ತು ಕುಕ್ಕರ್ ಒಳಗೆ ಹಾಕಿದ್ದಾರೆ. ಒಂದು ಸಿಟಿ ಒಳಗೆ ಅಂದ್ರೆ ಹಿಂಗೆ ಕುದ್ಬಿಟ್ರು ನೋಡ್ರಿ ಹೆಸ್ರು ಬ್ಯಾಳೆ. ಹೌದೇನು ರೀ? ಈ ಥರ ಹಿಟ್ಟು ಹಿಟ್ಟು ಆಗ್ಬೇಕು ರೀ, ಈ ಥರ ಕುದಿಬೇಕು ರೀ. ಇದನ್ನ ಈಗ ಸೈಡಿಗೆ ಇಟ್ಬಿಡಣ ರೀ. ಇಲ್ಲಿ ನೋಡ್ರಿ, ಈಗ ನಾನು ಬೆಲ್ಲ ನೀವು ಎಷ್ಟು ಸಿಹಿ ತಿಂತೀರಿ ನೋಡ್ರಿ ಅಷ್ಟನ್ನು ಹಾಕ್ಬೋದು ರೀ. ನಾನಿಲ್ಲಿ ಪಾವು ಕಿಲೋ ಏನು ರೀ ಹೆಸ್ರು ಬ್ಯಾಳಿಗೆ ಅರ್ಧ ಕೆಜಿ ಬೆಲ್ಲ ಹಾಕಾಕತ್ತೀನಿ ರೀ. ಇದನ್ನೇನು ಮಾಡೋಣಪ್ಪ ಅಂತ ಹೇಳಿದ್ರೆ ಇದನ್ನು ಕಾಸ್ಕೊಂಬಿಡೋಣ ರೀ, ಇದನ್ನು ಕರಗಿಸ್ಕೊಂಬಿಡೋಣ ರೀ ಬೇರೆ ಡಬ್ರಿ ಒಳಗೆ ಹಾಕಿ. ಇದನ್ನು ಈಗ ಗ್ಯಾಸ್ ಮೇಲೆ ಇಟ್ಬಿಡೋಣ ರೀ. ಅದಕ್ಕೆ ನೀರು ಹಾಕಿ ಪೂರ ಕರಗಲ್ರಿ ಈಗ ಬೆಲ್ಲ.
ಮಮ್ಮಿ, ಕರೆಂಟ್ ಒಂದು ಹೋಗಾವ, ಇದೇನ ಸ್ವೀಟ್ ರೆಡಿ ಆಗಕತ್ತ.
ಹೌದಾ? ಈಗ ನೋಡ್ರಿ ಫ್ರೆಂಡ್ಸ, ಬೆಲ್ಲನೆಲ್ಲ ಕರಗಿಸ್ಕೊಂಡೀನಿ ರೀ ನಾನು. ಈ ಬೆಲ್ಲನ ಸೋಸ್ಕೊಳ್ಳೋಣ, ಯಾಕಂದ್ರೆ ಕಡ್ಡಿ ಕೆಸರು ಇರ್ತಾವಲ್ಲ ರೀ, ಹಾಗಾಗಿ ಸೋಸ್ಕೊಂಡು ಅದ್ರ ನೀರಷ್ಟೇ ಹಾಕೊಳ್ಳೋಣ ರೀ.
ತಡಿ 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 ತಡಿ. ಹಾಂ.
ನೋಡಿರಿ, ಅದ್ರ ನೀರಷ್ಟೇ ಹಾಕಿದೆ ರೀ. ಇದನ್ನು ಚಲೋತ್ನಂಗೆ ಕೈ ಆಡೋಣ ರೀ ಇವ ಈ ಥರ.
ಹ್ಞೂ.
ನೋಡಿರಿ ಫ್ರೆಂಡ್ಸ, ಬ್ಯಾಳೆ ಅಂತೂ ಮಸ್ತ್ ಕುದ್ಬಿಟ್ಟಾವ್ರಿ. ಹೌದೇನು ರೀ? ಈಗ ಬೆಲ್ಲದ ಕಲರ್ ಹಾಕತ್ ನೋಡ್ರಿ. ಈ ಥರ ತಿರುಗಿಸ್ಬೇಕ್ರಿ ಅದನ್ನ ಸ್ವಲ್ಪ ತಿರುಗಿಸಿ ತಿರುಗಿಸಿ. ನೆಕ್ಸ್ಟ್ ಇದಕ್ಕೇನು ಹಾಕ್ಬೇಕಪ್ಪ ಅಂದ್ರೆ ಇಲ್ಲಿ ಒಂದೆರಡು ಏಲಕ್ಕಿನ ಜಜ್ಜಿ ಇಟ್ಕೊಂಡಿನಿ ರೀ, ಸಿಪ್ಪಿ ಸಮೇತ ಹಾಕ್ಬಿಡೋಣ ರೀ. ಟೇಸ್ಟ್ ಮಸ್ತ್ ಬರ್ತೈತೆ ರೀ. ಆಮೇಲೆ ಸ್ವಲ್ಪ ಒಣ ಕೊಬ್ಬರಿನೇ ತುರಿದು ಇಟ್ಕೊಂಡೀನಿ ರೀ. ಈ ಒಣ ಕೊಬ್ಬರಿನ ಇದ್ರೊಳಗೆ ಹಾಕ್ಬಿಡೋಣ ರೀ.
ಕೈ ತಡಿ ಮಮ್ಮಿ, ಅಲ್ಲಿ ಸೈಡ್ ಅಂತ ಹಾಕ. ಹಾಂ.
ಆಮೇಲೆ ಸ್ವಲ್ಪ ಹಾಲು ಹಾಕಣ್ರಿ. ಹಾಲು ಹಾಕಿ ಇದನ್ನು ಮತ್ತೊಮ್ಮೆ ಚಲೋ ಹೊತ್ನಾಗ ಕಲ್ಸನ್ರಿ ಈ ಥರ.
ನೋಡಿರಿ, ಈ ಥರ ಅಷ್ಟು ಕಲಿಸಿ ಇದನ್ನು ಮತ್ತೊಮ್ಮೆ ಕುದಿಸ್ಕೊಳ್ಳೋಣ್ರಿ. ಯಾಕಂದ್ರೆ ಎಲ್ಲ ಹಾಕಿವಲ್ರಿ, ಈಗ ಒಂದು ಕುದಿ ಕುದೀತಪ್ಪ ಅಂದ್ರೆ ಇನ್ನೂ ಟೇಸ್ಟ್ ಆಗ್ತೈತ್ರಿ. ಮಸ್ತ್ ಕುದಿಯಕ್ಕೆ ಬಿಡೋಣ್ರಿ. ಈಗ ವಾಸನೆ ಘಮ ಘಮ ಅಂತೇಳಿ ಬರಾಕತ್ರಿಪ್ಪ ಸ್ವೀಟಿಂದ, ಮಸ್ತ್ ಆಗೈತ್ರಿ. ಇದಕ್ಕೆ ಹಾಕೋರು ಹಸಿ ಕೊಬ್ಬರಿನ ಮಿಕ್ಸಿ ಮಾಡಿ ಅದ್ರದ್ದು ಹಾಲನ್ನು ಹಾಕ್ತಾರೆ ರೀ. ನಾ ಇಲ್ಲಿ ಅದನ್ನು ಹಾಕಿಲ್ರಿ, ಬರೀ ನಾನು ಹಾಲು ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಅಷ್ಟೇ ಹಾಕೀನಿ ರೀ ನಾನು. ಈಗ ನೋಡ್ರಿ, ನಾನು ಇದನ್ನು ಪಾಯಸನ ಒಂದು ಕುದಿ ಕುದಿಸ್ಕೊಂಡೆ ರೀ. ಆಮೇಲೆ ಈಗ ತಳಗಿಳಿಸೀನಿ. ಇಲ್ಲಿ ತುಪ್ಪ ಕಾಯಕಿಟ್ಟೀನಿ ರೀ. ಇವನ್ನ ಸ್ವಲ್ಪ ಒಣ ದ್ರಾಕ್ಷಿ ಅದಾವ ರೀ, ಅವನು ಒಂದು ಸ್ವಲ್ಪ ಅದ್ರೊಳಗೆ ಹಾಕಿಬಿಡ್ತೀನಿ ರೀ ಫ್ರೈ ಮಾಡಿ ತುಪ್ಪದೊಳಗೆ. ಗೋಡಂಬಿ ಬಾದಾಮಿ ಇದ್ರನ್ನ ಹಾಕ್ಬೋದು ರೀ. ನಾ ಇಲ್ಲಿ ಹಾಕಾಕತ್ತಿಲ್ಲ ರೀ, ಯಾಕಂದ್ರೆ ಇಲ್ಲ ರೀ ಗೋಡಂಬಿ ಅವು, ದ್ರಾಕ್ಷಿ ಅಷ್ಟೇ ಅದಾವ ರೀ ಫ್ರೆಂಡ್ಸ, ಅವನ್ನ ಅಷ್ಟೇ ಹಾಕಾಕತ್ತೀನಿ ನೋಡ್ರಿ. ಒಂಚೂರು ತುಪ್ಪದೊಳಗೆ ಹುರ್ಕೊಳ್ಳೋಣ ರೀ ಅವನು, ಟೇಸ್ಟ್ ಆಗ್ತದೆ ಅಂದ್ರೆ. ಸನಿಯಾ, ಇದು ಗ್ಯಾಸ್ ಬಂದ್ ಮಾಡಿ ಇನ್ನು ತಕೊಂತೀನಿ ನಾನು.
ಹಾಂ.
ಈಗ ನೋಡಿದ್ರೊಳಗೆ ಹಾಕಿಬಿಡೋಣ. ಈಗೆಲ್ಲ ಪರ್ಫೆಕ್ಟ ರೆಡಿ ಆಯ್ತು ನೋಡ್ರಿ ನಮ್ದು ಹೆಸರು ಬೇಳೆ ಪಾಯಸ. ಮಸ್ತ್ ರೀ ಇವತ್ತು ಊಟ ನಮ್ಮ ಮನೆಯೊಳಗೆ. ಬರೀ ಯಾರು ಹೆಸರು ಬೇಳೆ ಪಾಯಸ ಉಣ್ಣೋರಿತ್ತಂದ್ರೆ ನಮ್ಮ ಮನೆಗೆ ಇಲ್ಲೇ ಆಜು ಬಾಜು ಯಾರು ಅದಿರಿ ಅಂದ್ರೆ ಬರ್ರಿ ಫ್ರೆಂಡ್ಸ ನಮ್ಮ ಮನೆಗೆ ಊಟಕ್ಕೆ. ಪಾಯಸ ಅಂತ ಸೂಪರಾಗಿ ರೆಡಿ ಆತ್ರಿ. ಈಗ ಏನು ಮಾಡ್ತೀವಪ್ಪ ಅಂದ್ರೆ ಪಟ ಪಟ ಒಂದು ಡಬ್ಬಿ ಒಳಗೆ ಹಾಕೊಂಡು ಮತ್ತು ಅಪ್ಪಗೂ ಅಮ್ಮಗೂ ಬಾಬಾರ್ಗೆ ಅವ್ರಿಗೆ ತಳಗಿನ ಮನೆಗೆ ಹೋಗಿ ಕೊಟ್ಟು ಬರ್ತೀವಿ ರೀ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.